ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಒಂದು ಹೊಸ ಹೊಸ ವೀಡಿಯೋನ ನೀವು ನೋಡ್ಬೋದು. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಒಂದು ಮಿನಿ ಬ್ಲಾಗಲ್ಲಿ ನಾನು ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅದು ಅಂತ ಹೇಳಿದ್ರೆ ಎಳನೀರಿನಿಂದ ಮಾಡೋದು. ಈ ಒಂದು ಎಳನೀರನ್ನ ನಾವು ರಾತ್ರಿಯೇ ಸಂಜೆ ಟೈಮಲ್ಲಿ ತೊಗೊಂಡು ಬಂದು ನಾವು ರಾತ್ರಿ ಅದನ್ನು ಓಪನ್ ಮಾಡಿ ಒಂದು ಪಾತ್ರೆಯಲ್ಲೇ ಹಾಕಿಟ್ಬಿಟ್ಟು, ಇಲ್ಲಾಂದರೆ ತೆಂಗಿನಕಾಯಿ ಎಳ್ನೀರು ಒಳಗಡೆನೇ ಹಾಕಿಡ್ಬೋದು. ಏನು ತೆಂಗಿನಕಾಯಿ ಇದೆಯಲ್ಲ ಅದರೊಳಗಡೆ. ಬೇಡ ಅನ್ನೋರು ಒಂದು ಪಾತ್ರೆಗೆ ಹಾಕ್ಕೊಂಡ್ರೆ ಉತ್ತಮ ಅಂತ ಅನ್ಕೋತೀನಿ. ಆ ಒಂದು ಪಾತ್ರೆಗೆ ಹಾಕ್ಕೊಂಡಿರೋ ಎಳ್ನೀರಿಗೆ ನಾನು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕಾಮಕಸ್ತೂರಿ ಬೀಜನ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಏನು ಅಂತ ಹೇಳಿದ್ರೆ ಕೆಂಪು ಕಲ್ಸಕ್ಕರೆನ ಬೆರೆಸ್ಕೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿರೋ ಉಷ್ಣಾಂಶನ ಬೇಗ ಹೊಡೆಯುತ್ತೆ. ಇನ್ನು ನಮಗೆ ಏನು ಅಂದರೆ ಜೀರ್ಣಕ್ರಿಯೆ ಇರಲ್ಲ ಒಬ್ರೊಬ್ಬರಿಗೆ, ಬೇಗ ಜೀರ್ಣನೂ ಸಹಿತ ಆಗತ್ತೆ. ನಾನು ಇವು ಎರಡನ್ನೂ ಹಾಕ್ಕೊಂಡಿರೋದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿ ಎತ್ತಿಡ್ತೀನಿ. ಇದನ್ನು ನಾನು ಬೆಳಗ್ಗೆ ಟೈಮಲ್ಲಿ ಖಾಲಿ ಹೊಟ್ಟೆಗೆ ತೊಗೊಳ್ತೀವಿ. ಹೇಗೆ ತೊಗೊಳ್ತೀವಿ ಅಂತ ಹೇಳಿದ್ರೆ, ನಾವು ಎಳ್ನೀರು ತಂದಿದ್ದರೆ ಯಾವಾಗಲೂ ಅದರಲ್ಲಿ ಸ್ವಲ್ಪ ಗಂಜಿ ಇರೋ ಥರ ತೊಗೊಂಡು ಬಂದರೆ ಒಳ್ಳೆಯದು. ಈ ಒಂದು ಗಂಜಿನ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ರಾತ್ರಿ ನೆನೆಸಿಟ್ಕೊಂಡಿರೋಂಥ ಎಳ್ನೀರೊಳಗಡೆ ಮಿಶ್ರಣ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಏನು ಅಂತ ಹೇಳಿದ್ರೆ ಚರ್ಮ ಸ್ವಲ್ಪ ಡ್ರೈ ಇದ್ದರೆ ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ. ಇನ್ನು ಕೊಲೆಸ್ಟ್ರಾಲ್ಗಂತೂ ತುಂಬ ಒಳ್ಳೆಯದು ಈ ಒಂದು ಡ್ರಿಂಕು. ಇದನ್ನು ನಾವು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದು ತುಂಬ ಉತ್ತಮ. ಇದಾದಮೇಲೆ ಇನ್ನು ಟಿಫನಿಗೆ ನಾನು ಪಲಾವನ್ನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ತರಕಾರಿ ಎಲ್ಲ ಸ್ವಲ್ಪ ಇತ್ತು, ಹಾಗೆ ಅದನ್ನು ಖಾಲಿ ಮಾಡೋಣ ಅಂತ ಹೇಳಿ ಇವತ್ತು ತರಕಾರಿ ಪಲಾವನ್ನ ಮಾಡ್ಕೋತಾ ಇದ್ದೀನಿ. ಆ ಖಾಲಿ ಒಂದು ಮಸಾಲೆಗೆ ನಾನು ಒಂದು ಸ್ವಲ್ಪ ಒಂದು ಕಪ್ಪಾಗೋಷ್ಟು ಕಾಯಿ ತುರಿ, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಈರುಳ್ಳಿನ ಹಾಕ್ಕೊಂಡು ಮಸಾಲೆನ ಸಹಿತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಟಿಫ್ ಬಾಣಲಿಗೆ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಬಿಟ್ಕೊಂಡು ಅದಕ್ಕೆ ಪಲಾವ್ ಐಟಮ್ ಏನಿರುತ್ತಲ್ಲ, ಚಕ್ಕೆ, ಲವಂಗ, ಹಾಗೆ ಪಲಾವ್ ಎಲೆ ಹಾಕ್ಕೊಂಡು ಈರುಳ್ಳಿನೂ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಇನ್ನು ಕೊಯ್ದಿಟ್ಕೊಂಡಿರೋ ಅಂಥ ತರಕಾರಿ ಬೀನ್ಸು, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಆಲೂಗೆಡ್ಡೆ, ಇನ್ನು ಹಸಿ ಅವರೆಕಾಳು ಕೂಡ ಸ್ವಲ್ಪ ಇತ್ತು, ಹಾಗೆ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಉಪ್ಪನ್ನ ಸೇರಿಸ್ಕೋತೀನಿ. ಆಮೇಲೆ ಇಲ್ಲ ಫಸ್ಟೇ ಸೇರಿಸ್ಕೊಳ್ತೀನಿ ಅನ್ನೋರು ಕೂಡ ಸೇರಿಸ್ಕೋಬೋದು. ನಮ್ಮ ಮನೇಲಿ ನಾವು ಇದೇ ಥರ ಮಾಡೋದು. ಇನ್ನು ಇದು ಆದಮೇಲೆ ಆದಮೇಲೆ ನಾನು ಉಪ್ಪೆಲ್ಲ ಸೇರಿಸ್ಕೊಂಡಿದ್ದಾದಮೇಲೆ ಟೊಮೆಟೊನ ಕೂಡ ಹಾಕ್ಕೋತೀನಿ. ಹಾಗೆ ಸ್ವಲ್ಪ ಟೊಮೆಟೊ ಇಷ್ಟಪಡೋರು ಆಮೇಲೂ ಸತ ಹಾಕ್ಕೋಬೋದು. ನಾನು ಇವಾಗನೇ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಕೂಡ ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆಗಿದ್ದಾದಮೇಲೆ ಏನಪ್ಪ ಅಂತ ಹೇಳಿದ್ರೆ ರುಬ್ಬಿಟ್ಕೊಂಡಿರೋಂಥ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ಪೂನಷ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ಒಂದು ಏನು ಪಲಾವ್ಗೆ ತರಕಾರಿ ಹಾಕಿರ್ತೀವಲ್ಲ, ತರಕಾರಿಗೂ ಕೂಡ ಖಾರದ ಅಂಶ ಎಲ್ಲ ಹಿಡ್ಕೊಳ್ಳುತ್ತೆ. ಇನ್ನು ಉಳಿದಿರೋಂಥ ಮಸಾಲೆನೂ ಕೂಡ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸೋಯಾ ಚಂಕ್ಸ್ನು ಕೂಡ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಅದಕ್ಕೆ ಹೊಂದ್ಕೊಳ್ಳೋ ರೀತಿಲಿ ಮಸಾಲೆ ಎಲ್ಲ ಚೆನ್ನಾಗಿ ಕಲಸಿದ್ದಾದಮೇಲೆ ಕಾಯಿಸಿ ಕಾಯಿಸಿಟ್ಕೊಂಡಿರೋಂಥ ನೀರನ್ನು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿದ್ರೆ ಈ ಒಂದು ಪಲಾವ್ ಕೂಡ ಬೇಗನೆ ಆಗುತ್ತೆ. ಇನ್ನು ಹೆಲ್ತಿ ಸ್ನ್ಯಾಕ್ಸ್ ವಿಷಯಕ್ಕೆ ಬಂದರೆ ನಾನು ಇವತ್ತು ಬಾಳೆಕಾಯಿನ ರೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ತವದ ಮೇಲೆ ಫ್ರೈ ಮಾಡೋಣ ಅಂತ. ಈ ಒಂದು ಫ್ರೈಗೆ ನಾನು ಎರಡು ಬಾಳೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸಿಪ್ಪೆ ತೆಗೆದ್ಬಿಟ್ಟು ಒಂದು ಕ್ರಾಸಲ್ಲಿ ಕುಯ್ಕೊಂಡಿದ್ದೀನಿ ನಾನು. ಬಜ್ಜಿ ಹೀರೆಕಾಯಿಗೆಲ್ಲ ಕುಯ್ಕೋತೀವಲ್ಲ ಆ ಥರ. ಇನ್ನು ಕುಯ್ಕೊಂಡಿರೋಂಥ ಬಾಳೆಕಾಯಿನ ನಾನು ಒಂದು ಬಟ್ಲಿಗೆ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ನಾರಿನಂಶ ಇರುತ್ತೆ, ತಿನ್ನುವಾಗ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಆ ನಾರಿನಂಶ ಎಲ್ಲ ಹೋಗಲಿ ಅಂತ ಇದರಲ್ಲಿ ಹಾಕಿದ್ದೀನಿ. ಮತ್ತು ಇನ್ನು ಕಲರ್ ಕೂಡ ಚೇಂಜ್ ಆಗೋದಿಲ್ಲ, ವೈಟಾಗಿ ಏನಿರುತ್ತಲ್ಲ ಅದೇ ಥರ ಇರುತ್ತೆ. ಇದಕ್ಕೆ ನಾನು ಒಂದು ಮಸಾಲ ರೆಡಿ ಮಾಡಬೇಕಲ್ಲ ಅಂತೇಳಿ ಒಂದು ಬಟ್ಲಿಗೆ ನಾನು ಚಿಲ್ಲಿ ಪೌಡರು, ಕೆಂಪು ಖಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ ಪೌಡರು, ಹಾಗೆಯೇ ಇನ್ನೊಂದು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರ್ನ ಮೂರು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂಟೆ ಒಂದು ಬಟ್ಲಲ್ಲಿ ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ಚಿರೋಟಿ ರವೆನ ತೊಗೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಬಿಟ್ಟು ಈ ಒಂದು ಮಿಶ್ರಣನ ಚೆನ್ನಾಗಿ ಕಲಸ್ಕೋಬೇಕು. ನಾವು ರೊಟ್ಟಿಗೆಲ್ಲ ಕಲಸ್ಕೋತೀವಲ್ಲ, ಬಳಿಯೋ ರೊಟ್ಟಿಗೆ, ಆ ಥರ ರೀತೀಲಿ ಇದನ್ನು ಚೆನ್ನಾಗಿ ಕಲಸ್ಕೋಬೇಕು. ಇನ್ನು ಇದು ಕೂಡ ಚೆನ್ನಾಗಿ ಕಲಸ್ಕೊಂಡಿದ್ದಾಗಿದೆ. ಇದಕ್ಕೆ ಬೇಕು ಅನ್ನೋರು ರೋಸ್ಟ್ ಮಾಡಿ ಎಳ್ಳು ಸಹಿತ ಹಾಕ್ಕೋಬೋದು, ಬಿಳಿ ಎಳ್ಳು ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನಿಲ್ಲ ಹಾಕ್ಕೊಂಡಿಲ್ಲ, ಬೇಕು ಅಂದರೆ ನೀವು ಕೂಡ ಹಾಕ್ಕೊಳ್ಳಿ. ಇನ್ನು ಕಲಸ್ಕೊಂಡಿದ್ದಾದಮೇಲೆ ನೋಡಿ ಬಾಳೆಕಾಯಿ ಕೂಡ ಅದೇ ಕಲರ್ ಇದೆ, ಕಪ್ಪಗಾಗಿಲ್ಲ. ಇನ್ನು ಒಂದೊಂದನ್ನೇ ತಗೊಂಡು ಈ ಮಸಾಲನೇ ಹಾಕ್ಕೊಂಡ್ಬಿಟ್ರೆ ಇದು ಕೂಡ ನೀಟಾಗಿ ಸ್ಟಫಿಂಗ್ ಎಲ್ಲ ನೀಟಾಗಿ ಕೂತ್ಕೊಳ್ಳುತ್ತೆ. ಅದನ್ನೆಲ್ಲ ನೀಟಾಗಿ ಒಂದೊಂದನ್ನೇ ತಗೊಂಡು ನಾವು ಅದ್ದಿನೂ ಸಹಿತ ಹಾಕ್ಬೋದು. ನಾನು ಈ ಥರ ಹಚ್ಚಿಟ್ರೆ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಹಚ್ಚಿ ಹಚ್ಚಿ ಇಟ್ಕೊತಾ ಇದ್ದೀನಿ. ಇನ್ನು ಹಚ್ಚಿಟ್ಕೊಂಡಿರೋಂಥ ಬಾಳೆಕಾಯಿ ಮಸಾಲಾನ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟರೆ ನೀಟಾಗಿ ಅದೆಲ್ಲ ಹೊಂದ್ಕೊಳ್ಳುತ್ತೆ. ಇನ್ನು ಅದನ್ನು ಹೊಂದ್ಕೊಂಡಿದ್ದಾಗಿದೆ ಅಂತ ಅನ್ಕೋತೀನಿ. ಇನ್ನು ಹೊಂದ್ಕೊಂಡಿರೋಂಥ ಬಾಳೆಕಾಯಿ ತೊಗೊಂಬಂದು ತವಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಒಂದೊಂದಾಗಿ ತವದ ಮೇಲೆ ಹಾಕಿದರೆ ಈ ಬಾಳೆಕಾಯಿ ಫ್ರೈ ಕೂಡ ಆಯಿತು. ಇನ್ನು ಬಾಳೆಕಾಯಿ ಫ್ರೈ ಏನಕ್ಕಪ್ಪ ಚೆನ್ನಾಗಿರುತ್ತೆ, ಈ ರಸಮ್ ಎಲ್ಲ ಮಾಡ್ಕೊಂಡಾಗ, ಇಲ್ಲ ಸ್ವಲ್ಪ ಬೇಳೆ ಸಾಂಬಾರು ಮಾಡ್ಕೊಂಡಾಗ, ಇಲ್ಲ ರಾತ್ರಿ ಏನೋ ಸಾಂಬಾರು ಇರುತ್ತೆ, ಇನ್ನು ಡಿನ್ನರ್ಗೂ ಮತ್ತು ಸೈಡ್ ಡಿಶಾಗಿ ಮಾಡ್ಕೋಬೋದು, ಇಲ್ಲ ಸಂಜೆ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಆಗಿ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಚಿಕ್ಕ ಚಿಕ್ಕದಾಗಿ ಬೇಡ ಅಂತ ಹೇಳಿದ್ರೆ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗೇನು ಕೂಡ ಕಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇನ್ನು ಫೈನಲಿ ಬಾಳೆಕಾಯಿ ಫ್ರೈ ಕೂಡ ಆಯಿತು, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಇದೆಲ್ಲ ಆಯಿತು. ಇನ್ನು ತಿಂಡಿಗೆ ನಮ್ಮ ಮನೆಯಲ್ಲಿ ಇವತ್ತು ಪಲಾವು ಮತ್ತು ಮೊಸರು ಬಜ್ಜಿ, ಹಾಗೆ ಸ್ವಲ್ಪ ಹೆಸ್ರು ಕಾಳು ಮೊನ್ನೆದೇ ಉಳ್ಕೊಂಡಿತ್ತು, ಅದರಲ್ಲಿ ಲೈಟಾಗಿ ಒಂದು ಸ್ವಲ್ಪ ಕೋಸಂಬರಿನೂ ಮಾಡ್ಕೊಂಡಿದ್ದೆ. ಇನ್ನು ಬಾಳೆಕಾಯಿ ಫ್ರೈ ಮಕ್ಕಳ ಬಾಕ್ಸಿಗೆ ಸ್ನ್ಯಾಕ್ಸಿಗೆ. ಇವತ್ತಿನ ಬಾಕ್ಸೆ ಮಕ್ಕಳು ಬಾಕ್ಸ್ ಎಲ್ಲ ಕಟ್ಟಿದ್ದಾದಮೇಲೆ ಎಲ್ಲ ಕೆಲಸ ಮುಗಿದಿತ್ತು. ಇನ್ನು ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ನನ್ನ ಫ್ರೆಂಡ್ ಬಂದಿದ್ದರು, ಅವ್ರ ಜೊತೆನೇ ಕುತ್ಕೊಂಡು ಟಿಫನ್ನ ಮಾಡಿ ಇನ್ನು ದೇವಸ್ಥಾನ ಟೈಮ್ ಕೂಡ ಆಗಿತ್ತು, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇನ್ನು ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ವಿ. ಇನ್ನು ಅಲ್ಲಿಂದ ಬರೋ ಅಷ್ಟೊತ್ತಲ್ಲಿ ಅವಳು ನಾನೊಂದು ಸ್ವಲ್ಪ ಡ್ರೆಸ್ ತೊಗೋಬೇಕು ಅಂತ ಹೇಳಿದ್ಲು. ಇನ್ನು ಅಲ್ಲಿಗೆ ಹೋಗಿ ಒಂದೆರಡು ಡ್ರೆಸ್ಸು ಕೂಡ ತೊಗೊಂಡು ಬಂದಿದ್ವಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ನನ್ನ ಒಂದು ವಿಡಿಯೋ ನೋಡಿದ ಎಲ್ಲರಿಗೂ thank you.